ಎಲ್ರಿಗೂ ನಮಸ್ಕಾರ. ಪ್ರೆಸ್ ಮೀಟ್ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಬಿ ಸರೋಜಾದೇವಿ ಅಮ್ಮ ಅವ್ರಿಗೆ, ಎಲ್ಲ ಮಾಧ್ಯಮದವರು ಸಹಿತ, ನಮ್ಮ ಎಲ್ಲ ಸಹೋದ್ಯೋಗಿಗಳ ಜೊತೆಗೆ ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ಬೇಕಾಯ್ತು, ಅದಾಯ್ತು. ಈಗ ಒಂದು ವಿಚಾರದ ಮೂಲಕ ಶುರು ಮಾಡ್ತೀವಿ. No cocaine ಇವತ್ತು ಇಲ್ಲಿ ಕರೀಲಿಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ಈ ಜಾಗದಲ್ಲಿ ಒಂದು important, if I get a chance to ask sorry ಯಾರನ್ನ ನಾನು ಕೇಳಬೇಕು ಅಂದ್ರೆ ಅದು ನಮ್ಮ ಶೋಭರಾಜ್ ಸರ್. ಯಾಕೆಂದ್ರೆ 3 ಇಯರ್ಸ್ ಹಿಂದೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಅಂಡ್ ಬಹಳ ಸ್ಪೆಷಲ್ ಘಟನೆ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲೇ ನಡೆದಿತ್ತು. ನಟಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಂಥ ಸಮಯ. ಆ ಸಮಯದಲ್ಲಿ ಅವರು ಇದೊಂದು ಬಹಳ ಇಂಪಾರ್ಟೆಂಟ್, ದಯಮಾಡಿ ತಾವು ಗಮನದಲ್ಲಿರಲಿ ಅಂತ ಹೇಳ್ತೀನಿ. ಶೂಟ್ ನಡೀತಾ ಇತ್ತು. ಬೆಳಗ್ಗೆ ಹೊತ್ತು ನಾನಂದೆ, ಸರ್ ಒಂದು 10:30 11ಕ್ಕೆ ಬಂದ್ಬಿಡಿ ಅಂತ. ಎಸ್, ನಾನು 10ಗೆಲ್ಲ ಇರ್ತೀನಮ್ಮ ಅಂತ ಹೇಳಿದ್ರು. ಸೊ 10ಗೆಲ್ಲ ರೆಡಿಯಾಗಿ ಬಂದರು. ಸೊ ಆಯಿತು. ಅದನ್ನ ಸಾಯಿ ಕುಮಾರ್ ಸರ್, ಕುರಿ ಪ್ರತಾಪ್ ಎಲ್ಲರದು ಇತ್ತು. ಅಂಡ್ ಅವರು ತೆಲುಗುದು ಯಾವುದೋ ಸಿನಿಮಾಗೆ ಹೋಗ್ಬಿಡ್ಬೇಕಾಯ್ತು ಸಾಯಿ ಕುಮಾರ್ ಸರ್. ಶೋಭರಾಜ್ ಸರ್ ಇನ್ನೇನು ಮುಗಿಸ್ಬಿಡ್ಣ ಸರ್, ಮುಗಿಸ್ಬಿಡ್ಣ ಅಂತ ಹೇಳಿ ಮಧ್ಯಾಹ್ನ 2, 3, 4, ನಾವು ಫಸ್ಟ್ ಶಾಟ್ ತೆಗೆದಿದ್ದು 5:30ಗೆ. ಆ ದಿನ ನನಗೆ ಇವತ್ತಿಗೂ ಆ ಗಿಲ್ಟ್ ನನ್ಗೆ ಯಾವತ್ತಿಗೂ ಅದು ಕಾಡ್ತಾ ಇದೆ. ಸೊ ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಆ ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗಂದು ಒಂದು ಸಿನಿಮಾ ಇತ್ತು, ಇಲ್ಲಿಂದ ವಾಪಸ್ ಕಾರ್ ತಗೊಂಡು ಮೈಸೂರಿಗೆ ಹೋಗಿ ಶೂಟ್ ಮುಗಿಸಿ ಪುನಃ ನೈಟ್ ಮುಗಿಸ್ಕೊಂಡು ಇಲ್ಲಿ ಬರೋರು. ಸೊ ಸತತ 3 ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮಾಡೋದಂಥವ್ರು. ಸೊ ಅದೆಲ್ಲ ಆಯ್ತು. ಯಾಕೆ ಇವತ್ತು ಅದನ್ನ ಮಾತ್ರ ನೆನ್ಸ್ಕೊಳ್ತಾ ಇದೀನಿ ಅಂದ್ರೆ, ಇದು ಕಲಾವಿದ್ರ ಒಂದು ವಿಚಾರ ರಿಲೇಟೆಡ್ ಇದೆ ಅದಕ್ಕೆ. ಅದಾಯ್ತು. ಡಬ್ಬಿಂಗ್ ಸಮಯಕ್ಕೆ ಅಂತ ಕರೆದೆ, ರಾಜೇಶ್ ರಾಮನಾಥ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡಿಬೇಕಾದ್ರೆ, ಸರ್ ನಾಳಿದ್ದು ಡಬ್ಬಿಂಗ್ ಸರ್ ಇರೋ ಬಂದ್ಬಿಡ್ತೀನಮ್ಮ, ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ, ಅವ್ರ ಸ್ಟೈಲಲ್ಲಿ ಅವ್ರು ಏನೋ ಹೇಳಿದ್ರು ಬರ್ತೀನಿ ಅಂತ. ಎಷ್ಟೊಂದು 6 ಅಲ್ಲಿ ಪ್ರಥಮಲ್ಲಿ ನಂದು ಲಗ್ಗೆರೆ ಹತ್ರ ನಡೀತಾ ಇತ್ತು, ಸಾರಿ ಸುಮ್ಮನಹಳ್ಳಿ ಹತ್ರ 6:30ಗೆ ಪ್ಯಾಕಪ್ಪು, ನೀನು 7 ಗಂಟೆಗೆ ಇಟ್ಕೊಂಡು ಡಬ್ಬಿಂಗ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ಆ ದಿನ ಏನಾಯ್ತು, ನಾವು 6:30ಗೆ ಎಲ್ಲ ರೆಡಿ ಮಾಡ್ಕೊಂಡು ಸ್ಟುಡಿಯೋಲಿ ಕಾಯ್ತಾ ಇದ್ವಿ. 7, 8, 9, 10, 10:30 ಆಯಿತು. ಬಹುಶಃ 10:45ಗೆ ಸರ್ ಇನ್ನೇನು ಬರದೇ ಇಲ್ವೇನೋ ಅಂತ ಕೂಡ ಆಗ ಬಂದರು. ಬಂದಾಗ ಯಾಕೆ ಸರ್ ಇಷ್ಟೊಂದು ಲೇಟ್ ಆಗುತ್ತೆ, ನನಗೆ ಆಗ ಗಿಲ್ಟ್ ಕಾಡ್ತೈತೆ, ಏನಾದ್ರು ಮಿಸ್ಟೇಕ್ ಮಾಡ್ಬಿಟ್ಟಿದ್ದೆ ನಾನು ಇವ್ರ ವಿಚಾರ, ಅವತ್ತು ನಾನು ಕಾಯಿಸಿದ ಅದಕ್ಕೆ ರಿವೆಂಜ್ ತಗೋತಾರ ಅನ್ಕೊಂಡು ಕೇಳಿದೆ. ಆಗ ಸರ್ ಬಹಳ ತುಂಬಾ ಅದ್ಭುತವಾದ ಒಂದು ಮಾತು ಹೇಳಿದ್ರು. ಪ್ರಥಮ್, ನೀನು ಸ್ಟುಡಿಯೋ ಬುಕ್ ಮಾಡಿದ್ದೀರಾ, ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ, ಏನು 1 ಅವರ್ ಎಕ್ಸ್ಟೆಂಡ್ ಆದ್ರೆ ನಿಮ್ಗೆ 500 ರೂಪಾಯಿ ಹೋಗುತ್ತೆ ಅಷ್ಟೇ. ಸೊ ಅಲ್ಲಿ ಶೂಟ್ ನಡೀತಾ ಇತ್ತು, ಬೇರೆಯವ್ರ ಸಿನಿಮಾ ನಡೀತಾ ಇದೆ, ಬರೀ 2 ಶಾಟ್ ಉಳ್ಕೊಂಡೈತೆ, ಮಳೆ ಬೀಳ್ತಾ ಇದೆ ಪ್ರಥಮ್. ನಾನು 2 ಶಾಟ್ ಅದು ಮಾಡ್ಕೊಟ್ಬಿಟ್ಟು ಬಂದ್ರೆ ಅವ್ರಿಗೆ ಇನ್ನೊಂದು ಡೇ ಶೂಟ್ ಆಗೋದು ಕನಿಷ್ಠ 1.5ರಿಂದ 2 ಲಕ್ಷ ರೂಪಾಯಿ ಆಗೋದು ತಪ್ಪುತ್ತೆ. ನಿನ್ಗೆ 2,000 ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ 2 ಲಕ್ಷ ಹೋಗೋದು ಬೆಸ್ಟು, ನೀನೇ ಯೋಚನೆ ಮಾಡು. ಅದಕ್ಕೋಸ್ಕರ ಮಳೆ ನಿಂತ ಮೇಲೆ 2 ಶಾಟ್ ಮುಗ್ಕೊಟ್ಬಿಟ್ಟು ಮಾಡೋಣ ಅಂತಿತ್ತು. ಸೊ ಅದು 9, 9:30 ಆಯಿತು. ಮೇಕಪ್ ಎಲ್ಲ ತೆಗೆದು ಬರೋದು it takes around 10, 10:30 ಆಯಿತು. ಅಲ್ಲಿಂದ ಬಂದ್ವಿ, ಊಟಕ್ಕೆ ಕೂತ್ಕೊಂಡು ಮುಗಿಸಿ 11 ಗಂಟೆಗೆ ಬಂದಿದ್ದಪ್ಪ. ಸೊ ನಿನಗೆ 2,000 ರೂಪಾಯಿ ಹೋಗೋದು ಬೆಸ್ಟು, ಅವ್ರಿಗೆ 2 ಲಕ್ಷ ಹೋಗೋದು ಬೆಸ್ಟು, ಯೋಚನೆ ಮಾಡೋದು. ಇನ್ನೊಂದಿನ ಇಲ್ಲ ಸರ್ ಅದು ಬೆಸ್ಟ್. ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗಲೂ ಹೆಮ್ಮೆ. ಸೊ ಅವತ್ತಿಂದನೂ ನಮ್ಗೆ ಯಾವಾಗಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡವರು. ಸೊ ಈ ಕಾರಣಕ್ಕೆ ಅವತ್ತು ಶೋಭರಾಜ್ ಸರ್ ವಿಚಾರದಲ್ಲಿ ನಾನು ಮಾಡಿದ ತಪ್ಪು ನನ್ಗೆ ಯಾವಾಗಲೂ ಅದು ಕಾಡ್ತಾ ಇರುತ್ತೆ. ವಂಡರ್ಫುಲ್ ಆಕ್ಟರ್, ನಾನು ಯಾವಾಗಲೂ ಅವ್ರನ್ನ ಇಷ್ಟ. ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂಥ ನಟ. ಇವತ್ತು no cocaine ಸಿನಿಮಾ ಅಂತ ಹೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ. ಇದು ಹೆಂಗೆ ಅಂದ್ರೆ, ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ತಾ ಹೇಗೆ ಮುಗಿಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅನ್ಕೊಂಡಿದ್ದೆ. ಸೊ ಅಂತ ಒಂದು ಪವರ್ಫುಲ್ ವ್ಯಕ್ತಿತ್ವದವ್ರ ಜೊತೆನೆ ಮಾಡಬೇಕು ಅಂತ. ವಿಷ್ಣು ಸರ್ ಮೆಚ್ಚಿದಂತ ನಟ. ವಿಷ್ಣು ಸರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು, ಅಥವಾ ನೀವು ಯಾವುದೇ ಸಿನಿಮಾ ನೋಡಿ ರಾಜ ನರಸಿಂಹ, ಅದರಲ್ಲಿ ವಿಷ್ಣು ಸರ್ದ ಎಷ್ಟು ಪವರ್ಫುಲ್ ಪಾತ್ರ ಇದು, ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತಾರೆ. ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್. ಅದಾದ್ಮೇಲೆ ನಟ ಭಯಂಕರ್ ನಂತರ ಇನ್ನೂ ಮುಖ್ಯವಾದವ್ರ ಜೊತೆ ಮಾಡಬೇಕು ಅಂತಿದ್ದಾಗ ಅವಕಾಶ ಮಾಡ್ಕೊಡಿದ್ರು ಗೌರವ ವೆಂಕಟೇಶ್ ಸರ್. ನಾನು ಈ ಸಿನಿಮಾದಲ್ಲಿ ಧನ್ಯವಾದ ಹೇಳಿರ್ತೀನಿ. ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ. ಸೊ ಖುಷಿ ಏನಂದ್ರೆ ಲಾಸ್ಟ್ ಇಯರ್ ನಮ್ಮ ನಟ ಭಯಂಕರ ಸಿನಿಮಾದಲ್ಲಿ ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿತ್ತು. ನನಗೆ ಹೆಮ್ಮೆ, ಅತ್ಯುತ್ತಮ ಪೋಷಕ ನಟ. ಆ ಶ್ರಮಕ್ಕೆ ಸಿಕ್ಕ ಬಳುವಳಿ ಆಗಿತ್ತು, ಗೌರವ ಆಗಿತ್ತು. ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ. ಅಂಡ್ ಇನ್ನೊಂದು ಬಹಳ ಮುಖ್ಯವಾದ ನಾನು ತುಂಬಾ ಹೆಮ್ಮೆ ಪಡುವಂಥ ವ್ಯಕ್ತಿತ್ವ ಅಂದ್ರೆ ಅದು ಶ್ರೀಧರ್ ಸರ್. ಇವರು ಈ ಸಿನಿಮಾದಲ್ಲಿ ಒಂದು ಬಹಳ ಪವರ್ಫುಲ್ ಪಾತ್ರ ಮಾಡ್ತಾ ಇದ್ದಾರೆ. ನನಗೆ ಈ ಸಿನಿಮಾದಲ್ಲಿ ಏನು ಇಂಪಾರ್ಟೆನ್ಸ್ ಇದೆಯೋ ಅದಕ್ಕಿಂತ ಹೆಚ್ಚು ಒಂದು ಫೋರ್ಸ್ ಆಕ್ಚುಲಿ ಶೋಭರಾಜ್ ಸರ್ ಪಾತ್ರದಲ್ಲಿ ಇದೆ ಅಂತ ಆದ್ರೆ, ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತ ಒಂದು ಸೆಂಟ್ರಲ್ ಡಿಫೆನ್ಸ್ ಮಿನಿಸ್ಟರ್ ಆಗಿ ನಮ್ಮ ಶ್ರೀಧರ್ ಸರ್. ಇವ್ರ ಜೊತೆ ಕೆಲಸ ಮಾಡೋಕೆ ಕಲಿಯೋದು ನಂಗೆ ಬಹಳ ಖುಷಿ. ರೀಸೆಂಟ್ ಆಗಿ ಅವರ ಮನೆಗೆ ಕರೆದಿದ್ದು, ಡೇಟ್ಸ್ 2 ಸಲ ಮಿಸ್ ಆಯ್ತು. ಇನ್ನು ಈ ಸಲ ಈ ಎಡವಟ್ಟಾಗೋದ್ರೆ ಬಹುಶಃ ಗ್ಯಾರಂಟಿ ನೆಕ್ಸ್ಟ್ ಮಾತಾಡಕ್ ಆಗದೆ ಇದ್ದಂಗೆ ಆಗ್ಬಿಡ್ಬೋದೇನೋ. ಇವ್ರ ಜೊತೆ ಒಂದು ಸ್ನೇಹನೇ ಕಟ್ಟಾಗ್ಬಿಟ್ಟು ಟುಪುಕ್ಕನೆ ಮನೆಗೆ ಹೋಗಿ ಮಾತಾಡ್ತಾ ಬಂದ್ಬಿಡು ಬಂದು ಮನೆಗೆ ಹೋದೆ. ಮನೆಗೆ ಬನ್ನಿ ಪ್ರಥಮ, ಅಲ್ಲೇ ಮಾತಾಡೋಣ ಅಂತ. ಅವ್ರ ತಾಯಿದು 60ನೇ ಸರ್ ಎಷ್ಟನೇ ವರ್ಷ ತಮ್ಮದು ಒಂದು ಕಾರ್ಯಕ್ರಮ ಮಾಡಿದ್ದು. ಸೊ ಅದನ್ನ ಒಂದು ಪೂಜೆ ವಿಶೇಷವಾಗಿ ಇಟ್ಕೊಂಡಿದ್ರು. ಬಹಳ ಬಹಳ ವಿಶೇಷವಾದ ಪೂಜೆ ಮಾಡಿಸಿ, 90 ವರ್ಷದ ಒಂದು ಅವ್ರ ತಾಯಿಯ ಒಂದು ವಿಶೇಷವಾದ ಪೂಜೆ ಮಾಡಿಸಿ ಒಂದು ಬೆಳ್ಳಿದು ಒಂದು ವಿಶೇಷವಾದ ಮೊಮೆಂಟ್ ನನಗೆ ಕೊಟ್ಟರು. ಇವತ್ತು ನನ್ನ ದೇವ್ರ ಮಲ್ಲಿ ನಮ್ಮ ಮನೆ ಕಬ್ಬಾಳ ಮುಂದೆ ಮತ್ತೆ ಕೃಷ್ಣನ್ ಫೋಟೋ ಪಕ್ಕದಲ್ಲಿ ಅದಿತ್ತೆ. ಅದು ಯಾವಾಗ ಬಂತು ಅಲ್ಲಿಂದ ನಾನ್ ಸ್ಟಾಪ್ ಶೋಸ್ ಆಗ್ಲಿ, ಈವೆಂಟ್ಸ್ ಆಗ್ಲಿ, ಸಿನಿಮಾ ಆಗ್ಲಿ ನಡೀತಾನೆ. ಇದೆಲ್ಲ 15 ದಿನದ ಬೆಳವಣಿಗೆ. ಸೊ ಸರ್ ನಮ್ಮ ಸಿನಿಮಾಗೆ ಬಂದಿದ್ದು, ಅಲ್ಲಿಂದ ಆದಂತಹ ಬೆಳವಣಿಗೆ, ಇದೆಲ್ಲವೂ ಒಂದು ವಂಡರ್ಫುಲ್. ಸೊ ಎಲ್ಲ ಒಂದು ಒಳ್ಳೆಯ ಮನ್ಸುಗಳು ಒಂದ್ ಕಡೆ ಸೇರಿದಾಗ ಸೊ ಆಗಬೇಕು ಅನ್ನೋ ಕಾರಣಕ್ಕೆ ಇದು ಎಷ್ಟೆಲ್ಲ ಹಿನ್ನಡೆಗಳಾಗಿದ್ರು ಸಹಿತ ಶೋಭರಾಜ್ ಸರ್ ಜೊತೆಲಿ ನಿಂತಿದ್ದು ಕೊಕೇನ್ಗೆ, ಅಂಡ್ ಶ್ರೀಧರ್ ಸರ್ ನಿಂತಿದ್ದು, ಇದೆಲ್ಲದ್ರ ಜೊತೆಗೆ ತೆಲುಗಿನ ಪ್ರಖ್ಯಾತ ನಟರು ಬಹಳ ಅದ್ಭುತ ಸೂರ್ಯ ಸರ್ ಅವರು, ಸೂರ್ಯ ಭಗವಾನ್ ಸರ್ ಕನ್ನಡಕ್ಕೆ ಬಹಳ ಫಸ್ಟ್ ಟೈಮ್ ಆಕ್ಟ್ ಮಾಡ್ತಾರೆ. Because of ಇದಕ್ಕೆ ನಾನು ಕೌರವ ವೆಂಕಟೇಶ್ ಸರ್ಗೆ ಹೇಳ್ತೀನಿ, ಇದು out and out action cinema. So ನಿಮ್ಗೆ ಒಂದು ನೆನ್ಪಿಟ್ಕೊಳ್ಳಿ, ಇನ್ ಕೌರವ ವೆಂಕಟೇಶ್ ಜೊತೆ ಹಾಕೊಂಡ್ರೆ ಸೆಂಟಿಮೆಂಟ್ ಸಿನಿಮಾ ತೆಗಿಯಕ್ಕಾಯ್ತದ, ತವರಿಗೆ ಬಾ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ತೆಗಿಯಕ್ಕಾಯ್ತದೆ. ಇವರು ಅಂದ್ರೆ ಮಾಸು. ಈಗ ಅಲ್ಲೊಂದು ಬಸ್ ಬಂತು ಸರ್, ನೋಡಿದೆ ಸರ್, ಸರ್ ಅಲ್ಲಿ ಬಂತು ಬಸ್, ಬಿಡಿ ಪ್ರಥಮ್ ನೆಕ್ಸ್ಟ್ ಬ್ಲಾಸ್ಟೇ ಮಾಡಿಸ್ಬಿಟ್ಟೆ ಬಸ್ಸೇ. ಇವ್ರು ಶುರು ಮಾಡೋದು ಹಂಗೆ ಸರ್, ಮಾತು ತೆಗ್ರೆ ಅವ್ರು ಬ್ಲಾಸ್ಟು ಬತ್ತಿದ್ದಂಗೆ. ನಾವೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿದ್ವಿ. ಇವರು ಕಷ್ಟಪಟ್ಟು 30 ವರ್ಷ ರೀ ಸಿನಿಮಾ ಮಾಡಿ ದುಡ್ಡು ಮಾಡಿದ್ರು, ಹೆಸರು ಮಾಡಿದ್ರು, ಗೌರವ ಸಂಪಾದನೆ ಮಾಡಿದ್ರು. ಇವ್ರು ಕಷ್ಟಪಟ್ಟು ವರ್ಚಸ್ಸು ಸ್ಮಾಲ್ ಸ್ಕ್ರೀನ್ ಎಲ್ಲ ಮಾಡಿದ್ರು. ಇವರು ಬೇರೆಯವ್ರ ಮನೆ ಹೊಡೆದಾಕಿ ಬ್ಲಾಸ್ಟ್ ಮಾಡಿ, ಬೇರೆಯವ್ರ ಅಯ್ಯೋ ಅನ್ಸಿ ದುಡ್ಡು ಮಾಡಿದ್ರು, ಹೊಡೆದು ರಕ್ತ ಬರ್ಸಿ ಮನೆಗಳನ್ನ ಬ್ಲಾಸ್ಟ್ ಮಾಡಿ ಗಾಜು ಹೊಡ್ದಾಕಿ. ಹೌದಲ್ಲ ಸರ್? ಹೌದಲ್ಲ? ಏನು ಸಿನಿಮಾದಲ್ಲಿ ಸರ್?
ಅದು ಸಿನಿಮಾದಲ್ಲಿ. ಸಿನಿಮಾದಲ್ಲಿ
ನಾನು ಹ್ಞೂ ಅಂದ್ಬಿಟ್ರೆ ನನ್ಗೆ ಯಾವ್ದಾರ ಬೀಳಿಸ್ಬಿಟ್ಟು ಕಾಲು ಮಡ್ದಾಕ್ಬಿಟ್ರೆ.
ಯಾರ ಮನೆ ತಾನೇ ಹೊಡಿತಾರೆ ಸಿನಿಮಾದಲ್ಲಿ, ಸಿನಿಮಾಗೆ ಸಂಬಂಧಪಟ್ಟಿರೋದು.
ಏ ಬೇಡ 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 ಬೇಡ, ಹಂಗಲ್ಲ. ಸೊ ಸಿನಿಮಾದಲ್ಲಿ ಮಾಡಿದಂತಹ ಗೌರವ ವೆಂಕಟೇಶ್ ಸರ್. ಸೊ ನಾನು ಒಂದು ಮಾತು ಹೇಳ್ತೀನಿ, ಫ್ರಮ್ 25 ಇಯರ್ಸ್ ಇಂದ ಅವ್ರು ಬಹಳ ಒಳ್ಳೆಯ ಫೈಟರ್ ಆಗಿ ಬಂದು, 30 ವರ್ಷದಿಂದ, 35 ವರ್ಷದಿಂದ ಫೈಟರ್ ಆಗಿ ಬಂದವರು. ಸೊ 25 ವರ್ಷದಿಂದ ಸತತ ಸಿನಿಮಾಗಳು, ಸಾವಿರಾರು ಸ್ಟಂಟ್ಗಳನ್ನ ಕಂಪೋಸ್ ಮಾಡಿದವರು. ಸೊ ನಮ್ಮ ಕರ್ನಾಟಕದಲ್ಲೇ ಮಾಡ್ಬೇಕಾದ್ರೆ ಒಂದು ಸ್ನೇಹ ಶುರುವಾಯಿತು. ಬಹಳಷ್ಟು ಒತ್ತಡಗಳು, ಏರಿಳಿತಗಳೆಲ್ಲವೂ ಆಗಿ ಒಂದು ಸ್ನೇಹ ಒಂದು ಕಾಫಿ ಟೀ ಕುಡಿಯೋಕೆ ಸೀಮಿತ ಆಗಬಾರ್ದು, ಒಂದು ಕಡೆ ಸುತ್ತಾಡೋದಕ್ಕೆ ಸೀಮಿತವಾಗಬಾರ್ದು ಅನ್ನೋ ಥರದಲ್ಲಿದ್ದು ಒಂದೊಳ್ಳೆ ಸಿನಿಮಾ ಮಾಡೋಣ ಅಂತ ಕುಟ್ಕೊಂಡಿದ್ದೆ no cocaine cinema. So cocaine ಸಿನಿಮಾಗೆ ಸಾರಥಿಯಾಗಿ ಅವ್ರು ಬಂದು ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ಸ್ ಅದೇನು ಬೇಕು ಮಾಡೋ ಪ್ರಯತ್ನ ನಾನು ಮಾಡಿದೆ. ಸೊ ಶ್ರೀಧರ್ ಸರ್, ಎಲ್ಲರೂ ಒಂದಲ್ಲ ಒಬ್ಬೊಬ್ರು ಒಂದೊಂದು ರೀತಿ ಜೊತೆಯಾಗಿ ಈ ಸಲ ಕೈ ಹಿಡಬೇಕು ಅಂತಂದ್ರು. ಇವರೆಲ್ಲರ ಸಮಾಗಮ ಒಂದೊಳ್ಳೆಯ cinema. So over to Sridhar sir. So Sridhar sir ಮಾತಾಡಬೇಕು.